Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕೂಷ್ಮಾಂಡ ದೀಪಾರಾಧನೆನ ಯಾವ ರೀತಿ ಮಾಡಬೇಕು, ಈ ದೀಪಾರಾಧನೆನ ಯಾವ ದಿನ ಮಾಡಬೇಕು, ಹಾಗೆ ಈ ದೀಪವನ್ನು ಹಚ್ಚೋದ್ರಿಂದ ಏನೇನು ಪ್ರಯೋಜನಗಳಿವೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ದೀಪವನ್ನು ಹಚ್ಚೋದಕ್ಕೆ ನಮಗೆ ಬೂದುಗುಂಬಳಕಾಯಿ ಬೇಕು. ಬೂದುಗುಂಬಳಕಾಯಿ ತುಂಬ ಚಿಕ್ಕದು ತೊಗೊಂಡ್ರೇ ಒಳ್ಳೆಯದು. ಯಾಕಂದರೆ ಆ ದೀಪವನ್ನು ಹಚ್ಚೋದಕ್ಕೆ ನೀಟಾಗೂ ಕೂಡ ಇರುತ್ತೆ, ಜೊತೆಗೆ ಜಾಸ್ತಿ ಎಣ್ಣೆ ಕೂಡ ಇಡಿಸೋದಿಲ್ಲ. ನೀವು ತಗೊಂಡಿರುವಂಥ ಬೂದುಗುಂಬಳಕಾಯಿನ ಮೊದಲು ನೀಟಾಗಿ ತೊಳೆದು ಆನಂತರ ಅದನ್ನು ಅರ್ಧ ಭಾಗಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಅರ್ಧ ಭಾಗಕ್ಕೆ ಈ ಬೂದುಗುಂಬಳಕಾಯಿನ ಕಟ್ ಮಾಡ್ಕೊಂಡಿದ ನಂತರ ಆ ಬೂದುಗುಂಬಳಕಾಯಿ ಒಳಗಡೆ ಇರುವಂತಹ ತಿರುಳನ್ನೆಲ್ಲ ನೀಟಾಗಿ ತೆಗಿಬೇಕಾಗತ್ತೆ. ಯಾಕಂದರೆ ತಿರುಳಿದ್ರೆ ನೀರು ಬಿಟ್ಕೊಳ್ಳುತ್ತೆ, ಎಣ್ಣೆ ಜೊತೆ ನೀರು ಮಿಕ್ಸ್ ಆದಾಗ ದೀಪ ಸರಿಯಾಗಿ ಉರಿಯೋದಿಲ್ಲ. ಅದಕ್ಕೋಸ್ಕರ ನೋಡಿ, ನಾನು ನೀಟಾಗಿ ಎರಡೂ ಹೋಳನ್ನು ಕೂಡ ತಿರುಳು ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ತಿರುಳು ತೆಗೆದಿದ್ದಾಗಿದೆ. ಮೇಲ್ಭಾಗದಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ನಾನಿವಾಗ ಅರ್ಶಿಣವನ್ನು ಹಚ್ಚುತ್ತಾ ಇದ್ದೀನಿ. ಅರ್ಶಿಣ ಹಚ್ಕೊಂಡಿದ ನಂತರ ಅರ್ಶಿಣ ಕುಂಕುಮದಿಂದ ಈ ದೀಪವನ್ನು ಸುಂದರವಾಗಿ ಅಲಂಕಾರ ಮಾಡ್ಕೊಳ್ಳೋಣ. ನೋಡಿ, ಈ ದೀಪ ಏನಿದೆ ಇದು ತುಂಬ ಪವರ್ಫುಲ್ ಆದಂತಹ ದೀಪ. ಈ ದೀಪವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚೋ ಹಾಗಿಲ್ಲ. ಇದನ್ನು ಶಿವನ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬ ಅಂದರೆ ತುಂಬ ಶ್ರೇಷ್ಠ. ಕಾಲಭೈರವೇಶ್ವರ ದೇವಸ್ಥಾನ ಮನೆ ಹತ್ರದಲ್ಲಿ ಎಲ್ಲೂ ಇಲ್ಲ ಅನ್ನೋರು ಖಂಡಿತವಾಗ್ಲೂ ನೀವು ಬಾಗಿಲ ಹತ್ರ ಕೂಡ ಈ ದೀಪವನ್ನು ಹಚ್ಬೋದು. ಯಾರೋ ಹೇಳಿದರು ದೀಪ ಹಚ್ಚಬಾರ್ದು ಅಂತ ಅಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ಸೇ ಕಮೆಂಟ್ ಮಾಡಿದರು. ಖಂಡಿತವಾಗ್ಲೂ ಬಾಗಿಲ ಹತ್ರ ದೀಪವನ್ನು ಹಚ್ಬೋದು, ಹಚ್ಚೋಗಿಲ್ಲ ಅಂತ ಏನು ಹೇಳಿಲ್ಲ. ಯಾಕಂದರೆ ಒಬ್ಬ ಫೇಮಸ್ ಆಸ್ಟ್ರಾಲಜರ್, ಅದರಲ್ಲೂ ಸಂಖ್ಯಾಶಾಸ್ತ್ರಜ್ಞರು ಈ ಬಗ್ಗೆ ಹೇಳಿದ್ದಾರೆ, ಮನೆ ಬಾಗಿಲ ಹತ್ರ ಖಂಡಿತವಾಗ್ಲೂ ಹಚ್ಬೋದು ಅಂತ. ಹಾಗಾಗಿ ಯಾವುದೇ ಒಂದು ಗೊಂದಲ ಇಲ್ಲದೆ ಖಂಡಿತವಾಗ್ಲೂ ನೀವು ನಿಮ್ಮ ಮನೆ ಬಾಗಿಲ ಹತ್ರ ಹಚ್ಬೋದು. ಅಥವಾ ಸಾಧ್ಯವಾದರೆ ಶಿವನ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಹಚ್ಚಿದ್ರೆ ಇನ್ನೂ ಒಳ್ಳೆಯದೇ. ಇವಾಗ ಈ ಎರಡು ದೀಪಗಳನ್ನ ಒಂದು ಟ್ರೇಯಲ್ಲಿ ಇಟ್ಕೊಂಡಿದ್ದೀನಿ. ಈ ದೀಪಗಳಿಗೆ ಇವಾಗ ಎಳ್ಳೆಣ್ಣೆನ ಹಾಕ್ತಾಯಿದ್ದೀನಿ. ಎಳ್ಳೆಣ್ಣೆನ ಹಾಕ್ಕೊಳ್ಬೇಕು, ಬೇರೆ ಯಾವುದೇ ಎಣ್ಣೆನ ಈ ದೀಪ ಹಚ್ಚೋದಕ್ಕೆ ಬಳಸಬಾರ್ದು. ಎಳ್ಳೆಣ್ಣೆನ ಹಾಕ್ಕೊಂಡಿದ ನಂತರ ಎರಡೆರಡು ಬತ್ತಿಗಳನ್ನು ಒಂದೊಂದು ದೀಪಕ್ಕೆ ಹಾಕಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ವ. ಸಾಧ್ಯವಾದಷ್ಟು ಸ್ವಲ್ಪ ದಪ್ಪಗಿರುವಂತಹ ಬತ್ತಿಯನ್ನು ತಗೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಗಾಳಿ ಎಲ್ಲ ಇರುವಂಥ ಕಡೆಯಲ್ಲಿ ನೀವು ದೀಪ ಹಚ್ಚಿದಾಗ ಸಣ್ಣ ಬತ್ತಿ ಇದ್ದರೆ, ಸಣ್ಣದಾಗಿ ದೀಪ ಉರಿತಾ ಇದ್ದರೆ ಬೇಗ ಆರೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ದಪ್ಪಗಿರುವಂಥ ಬತ್ತಿಯನ್ನು ತಗೊಂಡ್ರೆ ತುಂಬ ಒಳ್ಳೆಯದು. ಅಖಂಡ ದೀಪಕ್ಕೆ ಅಂತ ಹಚ್ಚುತ್ತೀವಲ್ಲ, ಅಂತಹ ಬತ್ತಿ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಅದಿನ್ನೂ ದಪ್ಪವಾಗಿರುತ್ತೆ, ಹಾಗೆ ಜೋರಾಗಿ ಉರಿಯುತ್ತೆ. ಯಾವುದೇ ಎಷ್ಟೇ ಗಾಳಿ ಬಂದರೂ ಕೂಡ ಅದು ಆರೋಗೋದಿಲ್ಲ ದೀಪ.
ಈಗ ಎರಡೂ ದೀಪಗಳಿಗೆ ಬತ್ತಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ದೀಪಗಳನ್ನು ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಈ ದೀಪಗಳನ್ನು ಇವಾಗ ಏಕಾರ್ತಿಯಿಂದಾಗಲಿ ಅಥವಾ ಅಗರಬತ್ತಿಯಿಂದಾಗಲಿ ಹಚ್ಕೊಳ್ಳೋಣ. ದೀಪವನ್ನು ಹಚ್ಚುವಾಗ ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಹೇಳ್ಕೊಂಡು ಈ ದೀಪವನ್ನು ಹಚ್ಚಿ. ಈ ದೀಪವನ್ನು ನೀವು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಹಚ್ಬೋದು. ಅದರಲ್ಲೂ ವಿಶೇಷವಾಗಿರುವಂಥ ಅಮಾವಾಸ್ಯೆಗಳಲ್ಲಿ ಭೀಮನ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ಆಗಿರ್ಬೋದು, ಇಂಥ ದಿನಗಳಲ್ಲಿ ಹಚ್ಚಿದ್ರೆ ನಿಮ್ಗೆ ಏನು ಕೇಳ್ಕೊಂಡಿರ್ತೀರೋ ಅದು ತುಂಬ ಬೇಗ ನೆರವೇರುತ್ತೆ. ಈ ದೀಪವನ್ನು ಇಂಥದ್ದೇ ಸಮಸ್ಯೆಗೆ ಅಂತ ಅಲ್ಲ, ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ದೀಪವನ್ನು ಹಚ್ಚೋದ್ರಿಂದ ಎಲ್ಲ ಸಮಸ್ಯೆಗಳಿಗೂ ಕೂಡ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಮೊದಲೇ ಹೇಳ್ದಾಗೆ ಈ ದೀಪವನ್ನು ಬೇರೆ ಯಾವುದೇ ದಿನಗಳಲ್ಲಿ ನೀವು ಹಚ್ಚೋ ಹಾಗಿಲ್ಲ. ದೀ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನನೇ ಹಚ್ಚಬೇಕು. ಅಮಾವಾಸ್ಯೆ ಹುಣ್ಣಿಮೆ ಬಿಟ್ಟು ಅಷ್ಟಮಿ ದಿನಗಳಲ್ಲಿ ಈ ದೀಪವನ್ನು ಹಚ್ಬೋದು. ಅಷ್ಟಮಿ ಅದರಲ್ಲೂ ಕಾಲಭೈರವಾಷ್ಟಮಿ ಬರುತ್ತಲ್ಲ, ಅಂಥ ದಿನ ಹಚ್ಚಿದ್ರೆ ಇನ್ನೂ ಶ್ರೇಷ್ಠ. ಇವಾಗ ಈ ದೀಪಗಳಿಗೆ ಸ್ವಲ್ಪ ಅಕ್ಷತೆಯನ್ನು ಸಮರ್ಪಿಸಿ ಧೂಪವನ್ನು ಮಾಡಬೇಕು. ಇನ್ನು ಮನೆಯಲ್ಲಿ ಬಾಗ್ಲತ್ರನೇ ನೀವು ಈ ದೀಪವನ್ನು ಹಚ್ಚಿದರೆ ಈ ದೀಪ ಎಲ್ಲ ತಣ್ಣಗಾದ ನಂತರ ಈ ಬೂದು ಗುಂಬಳಕಾಯಿ ಹೋಳುಗಳೇನಿದೆ ಅದನ್ನು ಯಾರೂ ತುಳಿದೇ ಇರೋಂತಹ ಕಡೆ ಹಾಕಬೇಕು. ಇನ್ನು ನೀವೇನಾದರೂ ದೇವಸ್ಥಾನದಲ್ಲಿ ಹಚ್ಚಿದರೆ ಆ ದೀಪ ಉರಿಯೋವರೆಗೂ ನೀವು ಅಲ್ಲೇ ಇರೋದಕ್ಕಾಗಲ್ಲ. ನೀವು ಹಚ್ಚಿಬಿಟ್ಟು ಬಂದಮೇಲೆ ಅವರು ಅದನ್ನು ಎತ್ತಿ ಬೇರೆ ಕಡೆ ಹಾಕ್ತಾರೆ. ನೋಡಿದ್ರಲ್ವ ಸ್ನೇಹಿತರೆ, ಈ ಪವರ್ಫುಲ್ ಆದಂತಹ ದೀಪ ಹಚ್ಚಿ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಗಳನ್ನು ನೀವು ನಿವಾರಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.